ಹಣವೇ ಮುಖ್ಯ ಎಂಬ ಜನರಿಗೆ ಈ ಹಾಡನ್ನು ರಚಿಸಿ ಹಾಡಿದ್ದೇನೆ. ಏ ಹೇ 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 ಓ ಹೋ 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 ಓ ಹೋ ಹೋ ಹೋ. ಹಣ ಹಣ ಅಂತ ಎಲ್ಲ ಎಣವಾಗಬೇಡಿರು, ಗುಣವಂತರಾಗಿರು. ಒಳ್ಳೆ ಮಂದಿಯನ್ನ ಎಲ್ಲ ನಿಗಾ ವಹಿಸಿ ನೋಡಿರು, ಪ್ರೀತಿಯಿಂದ ಕಾಣಿರು. ಮುಂದೆ ನುಗ್ಗು ಚಟವ ಬಿಟ್ಟು ಒಳ್ಳೆ ಮಾರ್ಗ ತೋರಿರು. ಭ್ರಷ್ಟಾಚಾರ ಇದ್ದೆಡೆ ನೀವು ಶಕ್ತಿ ತೋರಬ್ಯಾಡಿರು. ಏ ಹೇ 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 ಓ ಹೋ. ಜಿಪುಣತನದ ಮಹದಾಸೆ ಇಲ್ಲಿ ಎಳೆದುಕೊಳ್ಳಬೇಡಿರೋ. ಜಿಪುಣರಾಗಿ ಹಣಕ್ಕೆ ನೀವು ಅಳುತ್ತಾ ಯಾಕೆ ಕುಂತಿರು? ಹಸಿವು ನಿದ್ದೆಯೆಲ್ಲ ಬಿಟ್ಟು ಹಣದ ಹಿಂದೆ ಓಡ್ಬ್ಯಾಡ್ರು. ಕಾಯಿಲೆ ಬಿದ್ರೆ ನೋಡೋರ್ ಕಷ್ಟ ಕೇಳೋರ್ಯಾರು ಹೇಳಿರು? ಏ ಓ ಹೋ ಹೋ. ಮಹಾದಾಸೆಯಿಂದ ಹಣವ ಲೂಟಿ ಮಾಡಕೋಗ್ಬೇಡ್ರೋ. ಖ್ಯಾತಿ ಬೇಕು ಎಂಬ ಹಠದಿ ಹಣದ ಏಣಿ ಹತ್ಯಾಡ್ರು. ಚಂಚಲತೆಯ ಹಣದ ಮುಂದೆ ಸೋಲೋದ್ ನೀವೇ ತಿಳ್ಕಳ್ರು. ಇನ್ನೂ ಬೇಕು ಅನ್ನೋ ಆಸೆ ಕನಸಲ್ ಬಂದ್ರು ನೋಡ್ಬ್ಯಾಡ್ರು, ಕನಸಲ್ಲೂ ನೋಡ್ಬ್ಯಾಡ್ರು. ಏ ಹೇ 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 ಓ ಹೋ. ಅಸಮತೆ ಇದ್ದರೇನು ಬಡವರೊಟ್ಟೆ ಒಡಿಬ್ಯಾಡ್ರು. ಬಡವನ್ ಕನ್ಸ ಕಡಿಮೆ ಬೆಲೆಗೆ ಯಾವತ್ತೂ ಮಾರ್ಬ್ಯಾಡ್ರು. ಚಿನ್ನದ ತಟ್ಟೆ ಲೂಟ ಮಾಡಿ ಸಿರಿಮಂತಿಕೆ ಮೆರಿಬ್ಯಾಡ್ರು. ದಾನ ಧರ್ಮ ಮಾಡಿ ಎಲ್ಲ ಪುಣ್ಯ ಕಟ್ಟಿಕೊಳ್ಳಿರು, ಪುಣ್ಯ ಕಟ್ಟಿಕೊಳ್ಳಿರು. ಏ ಓಹೋ, ಹಣದ ಶಕ್ತಿಯಿಂದ ಜಗವ ಕೊಳ್ಳೋ ಆಸೆ ಯಾಕೆ ಬಂತ್ರೋ? ಸುಖ ಸಂತೋಷ ಬಯಸಿ ಹಣದ ಒಳಗೆ ಜಾರ್ಬ್ಯಾಡ್ರೋ. ಸಿರಿವಂತಿಕೆ ಸೊಕ್ಕು ಕಂಡ್ರೆ ಸಹಾನುಭೂತಿ ಸಿಗವಲ್ದ್ರೋ. ದಯೆ ಕಾಳಜಿಯಿಂದ ಮಾತ್ರ ನ್ಯಾಯ ನೀವು ಕೊಡಬಲ್ರೋ, ನ್ಯಾಯ ನೀವು ಕೊಡಬಲ್ರೋ. ಏ ಹೇ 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 ಓಹೋ. ಮೂರೇ ದಿನದ ಬದುಕಿಗೆ ಹಣವು ಮುಖ್ಯ ಅಲ್ಲ ಕೇಳಿರೋ. ಸತ್ಯ ಧರ್ಮ ಬಿಟ್ಟು ಎಂದು ಹಣವ ಮಾಡಬ್ಯಾಡಿರೋ. ಹಣವಿಲ್ಲದ ಜನರ ಮನಸ ಗೆದ್ದು ನೀವು ಬೀಗಿರೋ. ಮನಸ್ಸಲ್ಲಾಗೋ ಖುಷಿಯ ಸದ್ದಿನ ಮುದ್ದು ಮೊಗವ ಕಾಣಿರೋ. ಹಣ ಹಣ ಅಂತ ಎಲ್ಲ ಹೆಣವಾಗಬೇಡಿರೋ. ಗುಣವಂತರಾಗಿರೋ, ಗುಣವಂತರಾಗಿರೋ.